ಈ ಬಾಲನಟಿ ಆದಮೇಲೆ ನನಗೆ ಅವಾಗ ಡಾನ್ಸ್ದು ನಮ್ಮದು ತುಂಬ ಇತ್ತು. ನಮ್ಮ ಪ್ರಭಾತ್ ಕಲಾವಿದರು ಎಲ್ಲ ನೃತ್ಯ ನಾಟಕಲ್ಲೂ ನಾನೇ ಮುಖ್ಯ ಪಾತ್ರ ಮಾಡ್ತಿದ್ದೆ. ಒಂದ್ಸತಿ ಹೈದ್ರಾಬಾದ್ಗೆ ಯಾವುದೋ ಚೆನ್ನೈಗೆ ಶೂಟಿಂಗ್ ಹೋದಾಗ ಮೈಸೂರಲ್ಲಿ ದಸರಾಗೆ ಪ್ರೋಗ್ರಾಮ್ ಬಂದಿತ್ತು. ಸೊ ಆವಾಗ ತುಂಬ ಪ್ರಾಬ್ಲಮ್ ಆಯಿತು. ಆವಾಗ ಅಲ್ಲಿಂದ ತಕ್ಷಣ ಕರೆಸ್ಕೊಂಡು ನನ್ನ ಇಲ್ಲಿ ಪ್ರೋಗ್ರಾಮ್ ಮಾಡಿ ತಿರ್ಗಾ ಬೆಳಗ್ಗೆ ಚೆನ್ನೈಗೆ ಹೋಗೋಂಗೆ ಆಯಿತು. ಆವಾಗ ನಮ್ಮ ತಂದೆ ಹೇಳಿದ್ರು, ಇಲ್ಲ ಸಾಕು, ಇದು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಆಗೋಗುತ್ತೆ, ಸ್ವಲ್ಪ ಸ್ಕೂಲ್ಗೆ ಹೋಗು, ಸ್ಕೂಲ್ಗೆ ಹೋಗಿ ಡಾನ್ಸು ಮಾಡು, ಸಿನಿಮಾ ಆಮೇಲೆ ನೋಡೋಣ ಅಂದ್ಬಿಟ್ಟು ನಿಲ್ಲಿಸಿದ್ರು. ಯಾಕೆಂದರೆ ನಮ್ಮ ಮನೇಲಿ ಸಿನಿಮಾ ರಂಗಕ್ಕೆ ಯಾರೂ ಬಂದಿರಲಿಲ್ಲ, ನಾಟಕ ಸಂಗೀತದಲ್ಲೇ ಇದ್ದೋರು ನಾವೆಲ್ಲರೂ. ನಮ್ಮ ಗೋಪಿನಾಥ್ ದಾಸರು ತಾತ ಒಂದೆರಡು ಸಿನಿಮಾ, ಶಂಕರಾಚಾರ್ಯರು, ಅರಿವು, GV Iyer ಸಿನಿಮಾಗಳಲ್ಲೆಲ್ಲ ಮಾಡಿದರು, ಚಿಕ್ಕ ಚಿಕ್ಕ ಪಾತ್ರ ಮಾಡಿದರು, ಗುರುಗಳ ಪಾತ್ರ. ಸೊ ಈ ಥರ ಫುಲ್ ಫ್ಲೆಜ್ಡ್ ಯಾರೂ ಇರಲಿಲ್ಲ. ಅದರಿಂದ ನಮ್ಮ ತಂದೆ ಸಾಕು ಅಂದರು. ಅವಾಗ ನಾ ಇನ್ನೂ ಚಿಕ್ಕ ಹುಡುಗಿ ಆಯಿತು ಅಂದ್ಬಿಟ್ಟು ನನಗೆ ಏನಿದ್ರು ಡಾನ್ಸ್ ಅನ್ನೋದು ಭಾಳ ನನ್ನ ಉಸಿರು, ಅದು ಎನಿ ಡೇ ಡಾನ್ಸ್ ಅಂದರೆ. ಸೊ ಅದರಿಂದ ಡಾನ್ಸ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ವಿ. ಅದಾಗ್ತಾ ಇದ್ದಂಗೆ 93ಲಿ 92, 93ಲಿ ನಮಗೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ತುಂಬ ಕ್ಲೋಸ್ ಇದ್ದರು ಪ್ರಭಾತ್ಗೆ. ತುಂಬ ಸತಿ ಬಂದು ಹೋಗಿದ್ದಾರೆ, ನಮ್ಮ ನೃತ್ಯ ನಾಟಕಗಳನ್ನೆಲ್ಲ ನೋಡಿದ್ದಾರೆ. ಆದ್ದರಿಂದ ಅವ್ರನ್ನ ಕಳಿಸಿದ್ರು ಜೀವನ ಚೈತ್ರ ಟೈಮಲ್ಲಿ. ಹೋಗಿ ಅಲ್ಲಿ ಯಾರು ಒಬ್ರು ಹುಡುಗಿ ಇದ್ದೇ ಇರ್ತಾರೆ, ಸರಸ್ವತಿ ಕ್ಯಾರೆಕ್ಟ್ರಿಗೆ ಬೇಕು ಅಂತ. ಸೊ ಚೆನ್ನ ಅಂತ ಅವರ PA ಅವ್ರು ಬಂದರು. ಬಂದ ತಕ್ಷಣ ನಾನೇ ಇದ್ದಿದ್ದಾಗ, ಬಾಮ್ಮ ನಡಿ ಸರಸ್ವತಿ ಕ್ಯಾರೆಕ್ಟರ್ ಅಂತೆ ರಾಜ್ಕುಮಾರ್ ಅವ್ರ ಸಿನಿಮಾ ಅಂದ ತಕ್ಷಣ ಓಕೆ ಅಂದ್ಬಿಟ್ಟೆ. ನಾನು ನಮ್ಮ ಅಪ್ಪ ಅಮ್ಮನೂ ಕೇಳಿಲ್ಲ, ಯಾಕೆಂದರೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಅಂದರೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಫ್ಯಾಮಿಲಿ ಥರ. ಅಫ್ಕೋರ್ಸ್ it's ನಮ್ಮ ತಂದೆ ತಾಯಿನೂ ಒಪ್ತಾರೆ. And more over Saraswati character ಇನ್ನೇನು ಬೇಕು ನಮಗೆ. ಸೊ ಆಯಿತು, ನಮ್ಮ ತಂದೆನೂ ಓಕೆ ಅಂದರು. ನಾನು ರಾಜ್ಕುಮಾರ್ ಜೊತೆ ಆ್ಯಕ್ಟ್ ಮಾಡ್ತೀನಿ, ಹಿಮಾಲಯಕ್ಕೆ ಹೋಗ್ತೀನಿ, ಅವ್ರ ಜೊತೆ ಹಾಡು ಹೇಳ್ತೀನಿ ಅಂತೆಲ್ಲ ಕನಸು ನನಗೆ ಅವ್ರು ಹೇಳಿದ ತಕ್ಷಣ ಇಮ್ಯಾಜಿನ್ ಮಾಡ್ಕೊಂಬಿಟ್ಟಿದ್ದೆ. ಇನ್ನೊಂದು ಹುಡುಗಿ ಬೇಕು ಅಂದ್ಲು, ನನ್ನ ಸ್ಟೂಡೆಂಟ್ ಇದ್ಲು ಸುನೀತಾ ಅಂತ, ಅವಳನ್ನೂ ಕರ್ಕೊಂಡು ಹೋದೆ. ಚಿಕ್ಕ ಕೃಷ್ಣ ಮಾಡಬೇಕಾಗಿತ್ತು. ಹೋದ್ವಿ, ನೋಡಿದ್ರೆ ಕಂಠೀರವ ಸ್ಟುಡಿಯೋಗೆ ಕರ್ಕೊಂಡು ಹೋದರು. ಬ್ಲ್ಯಾಕ್ ಕರ್ಟನ್ನು, ಸರಸ್ವತಿ ಕ್ಯಾರೆಕ್ಟ್ರ್ ತೊಗೊಂಡೆ. ಆಯಿತು ಕೂತ್ಕೊ ಅಂದರು, ಕೂತ್ಕೊಂಡೆ. ಆಮೇಲೆ ವೀಣೆ ಕೊಟ್ಟರು, ವೀಣೆ ನುಡಿಸ್ದೆ. ಏನೋ ಇದು ರಿಹರ್ಸಲ್ಲು, ನೆಕ್ಸ್ಟ್ ಹಿಮಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ ರಾಜ್ಕುಮಾರ್ ಸರ್ ಜೊತೆ ಅಂತೆಲ್ಲ ಅಂದ್ಕೊಂಡ್ರೆ ಶೂಟಿಂಗು ಆಯಿತು. ಆಗ್ತಾ ಇದ್ದಂಗೆ ಒಬ್ಬರು ಬಂದ್ರಪ್ಪ, ಬಿಳಿ ಡ್ರೆಸ್ಸಲ್ಲಿ ಪಂಚೆ ಬಿಳಿ ಶರ್ಟ್ ಉಟ್ಕೊಂಡು ಬಂದರು. ಬಂದ ತಕ್ಷಣ ನಾನು ವೀಣೆ ಅಲ್ಲಿ ಇಟ್ಬಿಟ್ಟು ಹೋಗಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಬಿಟ್ಟೆ. ನಮಸ್ಕಾರ ಮಾಡಿದ ತಕ್ಷಣ ಅವರು ನನಗೆ ನಮಸ್ಕಾರ ಮಾಡಿಬಿಡೋದ, ಜುಮ್ ಅಂದ್ಬಿಡ್ತು ನನಗೆ, ಏನಿದು ಅಂತ. ನೋಡಮ್ಮ, ನೀನು ಹೇಮ ಅಲ್ಲ, ಹುಡುಗಿ ಅಲ್ಲ, ಈಗ ನೀನು ಸಾಕ್ಷಾತ್ ಸರಸ್ವತಿ. ಬಣ್ಣ ಹಾಕಿ ಆ ವಸ್ತ್ರನ ಧರಿಸಿದ್ರೆ ನೀ ಪರಕಾಯ ಪ್ರವೇಶ ಮಾಡಬೇಕು. ಹಾಗೆ ಯಾರಿಗೂ ನಮಸ್ಕಾರ ಮಾಡಬಾರ್ದು. ಕ್ಯಾಮ್ರಾಗೆ ನಮಸ್ಕಾರ ಮಾಡು, ಬಣ್ಣಕ್ಕೆ ನಮಸ್ಕಾರ ಮಾಡು, ಪಾತ್ರಕ್ಕೆ ನಮಸ್ಕಾರ ಮಾಡು, ಆಗಲೇ ನೀನು ನಮಗೆ ದೇವಿ ಅಂತ ಅನ್ಸೋದು, ಜನಕ್ಕೆ ನೀನು ದೇವಿ ಪಾತ್ರನ ನೀನು ಜನ ನೋಡಬೇಕು ಅಂದರೆ ನೀನನ್ನು ನೀನು ಮರ್ತು ಬಿಡಬೇಕು, ನೀನಲ್ಲ, ಯಾರಿಗೂ ನಮಸ್ಕಾರ ಮಾಡಬಾರ್ದು ಅಂದರು. ಅವತ್ತು ನಂಗೆ ಅವ್ರು ಹೇಳ್ತಾ ಇದ್ದಾರೆ, ನಾನು ಇದನ್ನ ಇಲ್ಲವಾ ರಾಜ್ಕುಮಾರ್ ಅವ್ರು ನನಗೆ ನಮಸ್ಕಾರ ಮಾಡೋದು ಅಂದ್ರೇನು? ಆಮೇಲೆ ಅನ್ನಿಸ್ತು ಅವ್ರು ಹೇಳಿದ ಪದ ಒಂದೊಂದು ಎಷ್ಟು ಸತ್ಯ ಅಂದರೆ, ಸುಮ್ಮನೆ ನಾವು ಹೋಗಿ ಬಣ್ಣ ಹಾಕ್ಕೊಂಡು ಒಂದು ದೇವಿ ಥರ ಕೂತ್ಕೊಂಡ್ಬಿಟ್ರೆ ಜನ ಒಪ್ಕೊಳ್ಳಲ್ಲ. ಅದು ಮನ್ಸಿಗೆ ತಗೋಬೇಕು, ನಾನು ನನ್ನನ್ನು ಮರಿಬೇಕು, ಪರಕಾಯ ಪ್ರವೇಶ ಮಾಡಿದ್ರೆ ಮಾತ್ರ ಇವತ್ತಿಗೂ ಆ ಜನ ನನ್ನ ಆ ಪಾತ್ರದಲ್ಲಿ ಗುರುತಿಸ್ತಾರೆ. ಇದಕ್ಕೆಲ್ಲ ನಾನು ರಾಜ್ಕುಮಾರ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಆಮೇಲೆ ಹಿಮಾಲಯನೂ ಇಲ್ಲ, ಏನೂ ಇಲ್ಲ, ಕಂಠೀರ್ವಾಲೆ. ಬಟ್ ಅದೆಲ್ಲ ಮರ್ತೋಯ್ತು ನನಗೆ. ಅದೆಲ್ಲ ಖಂಡಿತ ಏನೂ ಬೇಕು ಅನಿಸ್ಲಿಲ್ಲ. ಯಾವಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿದ ತಕ್ಷಣ ಇನ್ನೇನು ಬೇಡ, ನಂಗೆ ಸಾಕು ಅನಿಸ್ತು. ಆಮೇಲೆ ಅಲ್ಲೊಂದು ಥರ ಏನು ಜ್ಞಾನೋದಯ ಅಂತಾರಲ್ಲ, ಆ ಥರ ಆಯಿತು. ಹಿಮಾಲಯ ಎಲ್ಲ ಆಮೇಲೆ ಹೋದ್ರೆ ಆಯಿತು, ಅದಕ್ಕೇನಂತೆ ಅಂತ. ಅವ್ರ ಜೊತೆ ನಾನು ಫ್ರೇಮಲ್ಲಿ ಬಂದ ಸಾಕು ನನಗೆ ಅನಿಸ್ತು. ಮುಂದೆ ಒಳ್ಳೆ ಚಾನ್ಸ್ ಸಿಗತ್ತೆ, ಅವ್ರ ಜೊತೆ ಆ್ಯಕ್ಟ್ ಮಾಡ್ಬೋದು ಅಂತೆಲ್ಲ ಆಸೆ ಇತ್ತು, ಅದು ಆಗಲಿಲ್ಲ ನನಗೆ. ಬಟ್ ಅಲ್ಲಿಂದ ಬಹಳ ಒಳ್ಳೆ ನನಗಿದೇನಾಗಿದ್ದು ಅಂದರೆ, ಆ ಒಂದು ಸರಸ್ವತಿ ಬಂದಿದ್ದು ಒಂದು 30 to 50 seconds ಅಷ್ಟೇ ಹಾಡಲ್ಲಿ. ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂತು ಆ ಹಾಡಿಗೆ. ವಜ್ರೇಶ್ವರಲ್ಲಿ ಫುಲ್ ನಮ್ಮ ಫೋಟೋ ಎಲ್ಲ ಹಾಕಿದ್ದಾರೆ. ಅಲ್ಲಿಂದ ಶಿವಮಣಿನವರು ಡೈರೆಕ್ಟ್ರು ಅದನ್ನು ನೋಡಿ ಗೋಲಿಬಾರ್ ಸಿನಿಮಾ ಸಿಕ್ತು. ಗೋಲಿಬಾರು ಆಯಿತು, ಚಿಕ್ಕ ಹುಡುಗಿ ಕ್ಯಾರೆಕ್ಟ್ರು, ಸ್ಕೂಲ್ಗೆ ಹೋಗೋ ಕ್ಯಾರೆಕ್ಟ್ರು, ಹೀರೋಯಿನ್ ಅಲ್ವಲ್ಲ, ಸ್ವಲ್ಪ ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಹೀರೋಯಿನ್ ವಯಸ್ಸಾಗ ಆಗ ನಾನು ಸೆಕೆಂಡ್ PU ಓದ್ತಾ ಇದ್ದೆ.
ಬಟ್ ಹೀರೋಯಿನ್ ವಯಸ್ಸು.
ಸರಿ ಆಯಿತು, ವಿಟ್ನೆಸ್ ಒಂದು ಮರ್ಡರ್, ಪೇರೆಂಟ್ಸ್ ಮರ್ಡರ್ ಆಗಿರುತ್ತೆ, ಮೇನ್ ವಿಟ್ನೆಸ್ ಕೊಡುವಂಥ ಕ್ಯಾರೆಕ್ಟರ್ ಇದು. ಆ್ಯಂಡ್ ಅರುಂಧತಿ ನಾಗ್ ಅವ್ರು ಕಮ್ ಬ್ಯಾಕ್ ಆಗಿರೋ ಸಿನಿಮಾ ಎಲ್ಲನೂ ಒಂಥರ ಪ್ಲಸ್ ಪಾಯಿಂಟ್ ಅಂತ ಅನಿಸ್ತು. Let's see, let's try this one also ಅಂದ್ಬಿಟ್ಟು ಒಪ್ಕೊಂಡೆ. ಚಿಕ್ಕಮಂಗ್ಳೂರಲ್ಲಿ ಶೂಟಿಂಗು, ಒಂದು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಶೂಟಿಂಗ್ ಆಯಿತು, ಬಹಳ ಖುಷಿ ಆಯಿತು. ನಮ್ಮ ತಂದೆ ನಮ್ಮ ಜೊತೆಗೆ ಬಂದಿದ್ದರು. ಆಮೇಲೆ ಓಕೆ ಸಾಕು, ಇನ್ನು ಸಿನಿಮಾ ಅಷ್ಟೇ, ಇನ್ನೇನು ಅಂದ್ಬಿಟ್ಟು
ಎಲ್ಲ ಕಾಲೇಜ್ ಹುಡುಗಿ ಸ್ಕೂಲ್ ಡ್ರೆಸ್ ಹಾಕೊಂಡು ಕೂತ್ಕೊಳ್ಳೋವಾಗ.
ಹಾಗೆ ಇತ್ತು ನಂದು. ಯಾರೂ ನಂಬ್ತಿರ್ಲಿಲ್ಲ ನಾನು ಸೆಕೆಂಡ್ PU ಅಂತ. ಗಾಯತ್ರಿ ಪ್ರಭಾಕರ್ ಅವರು ನನ್ನ ಜೊತೆ ಆ್ಯಕ್ಟ್ ಮಾಡಿದರು. ಯಾವ ಸ್ಕೂಲು ಪುಟ್ಟಿ ಅಂದರು. ಇಲ್ಲ ನಾನು ಸೆಕೆಂಡ್ PU ಅಂದರೆ, ಏ ಸುಳ್ಳು ಹೇಳ್ಬೇಡ, ಯಾವ ಸ್ಕೂಲು ಅಂದರು. ಸೊ ನಾನು ಒಂಥರ ಸ್ಕೂಲ್ ಹುಡುಗಿ ಥರನೇ ಇದ್ದೆ ಆಗ. ಇಷ್ಟೇ ಎಷ್ಟು ಬಾಬ್ ಕಟ್ಟು, ಸ್ಕರ್ಟು, ಕಾನ್ವೆಂಟ್ ಹುಡುಗಿ ಥರನೇ ಇದ್ದೆ. ಅದೇ ನಮಗೆ ಒಂಥರ ಕಾಲೇಜ್ ಹುಡುಗಿ ಸ್ಕೂಲ್ ಡ್ರೆಸ್ ಹಾಕೋಬಾರ್ದು ಆ ಥರ ಏನಿರಲಿಲ್ಲ. ಕ್ಯಾರೆಕ್ಟ್ರು ಭಾಳ ಇಷ್ಟ ಆಯಿತು, ಅದೊಂದು ಮಜಾ. ಬೇರೆ ಊರಿಗೋಗೋ, ಅಲ್ಲಿರೋ, ಆಟ ಆಡ್ಕೊಂಡಿರೋ.
ಯಾವುದು ಸೀರಿಯಸ್ ಆಗಿ ಆ್ಯಕ್ಟ್ ಮಾಡಬೇಕಪ್ಪ, ಸಿನಿಮಾಪ, ಕ್ಯಾಮ್ರಾಪ ಅನ್ನೋ ಭಯ ಅನ್ನೋದು ಏನೂ ಇರಲಿಲ್ಲ. ಇವಾಗ ಹೇಗೆ ಮಾತಾಡ್ತಾ ಇದ್ದೀವೋ ಹಾಗೂ ಅದೇ ಮಾತಾಡಿಕೊಂಡು ಸಿನಿಮಾ ಮುಗಿಸಿ ತುಂಬ ಒಳ್ಳೆ ರಿವ್ಯೂ ಬಂತು. ಸುಮಾರು ಒಂದು ಫಸ್ಟ್ ಶೋಗೆ ಊರ್ವಶಿ ಥಿಯೇಟ್ರು, ನಮ್ಮ ಮನೇಲಿ 60 ಜನ ಇರ್ತೀವಿ. ಪ್ರಭಾತ್ ಕುಟುಂಬ ಅಂದರೆ 60 ಜನ, ತುಂಬ ಕುಟುಂಬ ನಾವು. 60 ಜನ ಪ್ಲಸ್ ನಮ್ಮ ಮನೇಲಿ ಕೆಲಸ ಮಾಡೋರು ಒಂದು 15-20 ಜನ ಹುಡುಗರು, ಎಲ್ಲರನ್ನೂ ಕರ್ಕೊಂಡೋಗಿ ಫಸ್ಟ್ ಇದಲ್ಲಿ ಬ್ಯಾಲ್ಕನಿಲಿ ಒಂದು 100 ಜನ ಕೂತ್ಕೊಂಡು ಫಸ್ಟ್ ಟೈಮ್ ನನ್ನ ಸಿನಿಮಾ ನೋಡಿದ್ರು. ಎಲ್ಲರಿಗೂ ಖುಷಿ, ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ. ತುಂಬ ಚೆನ್ನಾಗಿತ್ತು, ಒಳ್ಳೆ ರಿವ್ಯೂ ಬಂತು, ತುಂಬ ಹೆಸರು ಬಂತು ನನಗೆ. ಇವತ್ತಿಗೂ ಗೋಲಿಬಾರ್ ಬಾಪು ಬಾಪು ಅಂತ ಹಾಡು ಹೇಳಿ ನನ್ನನ್ನು ರೆಕಗ್ನೈಸ್ ಮಾಡ್ತಾರೆ. ಅದು ಎಲ್ಲರಿಗೂ ಸಿಗೋವಂಥದ್ದಲ್ಲ.
ಪ್ರೊಡ್ಯೂಸರ್ ತುಂಬ ಖುಷಿಯಾಗಿರ್ತಾರೆ ಫಸ್ಟ್ ಡೇ.
ಯಾಕೆ?
ನಿಮ್ಮವರೇ
ಹೌದು ಹೌದು, ನಾನೇ ಟಿಕೆಟ್ ತೊಗೊಂಡು ಹೋಗಿದ್ದು. ನಮ್ಮೂರೇ ಬ್ಯಾಲ್ಕನಿ ಫುಲ್ 100 ಜನ ನಾವೇ ಇದ್ದಿದ್ದು.
ಬಾಲ್ಕನಿ. ಹಾಂ,
ನನಗೇನು ಅಂದರೆ ಯಾವತ್ತೂ ಸಿನಿಮಾ ಆಗಲಿ ನೃತ್ಯ ಆಗಲಿ ಬಿಟ್ಟು ನೋಡಬಾರ್ದು. ನಮ್ಮ ಕೈಲಿ ಎಷ್ಟು ಆಗಲೂ ಅಷ್ಟೇ. ಆವಾಗ ರೆಮ್ಯುನರೇಷನ್ ಅನ್ನೋದು ನಮಗೆ ಅದೊಂಥರ ಪರ್ಕ್ಸ್ ಥರ ಅಷ್ಟೇ. ಆ ಥರ ಅದರಿಂದ ಜೀವನ ಮಾಡಬೇಕು ಅಂತಲ್ಲ,
ಅಲ್ಲ, ಇವತ್ತಿನ ದಿವಸ ಥಿಯೇಟ್ರಿಗೆ ಕರ್ಕೊಂಬರ್ತಾವ್ರೆ ಜನ ಪ್ರೊಡ್ಯೂಸರು.
ಕರ್ಕೊಂಡ್ಬಾರ್ದು. ಯಾಕೆಂದರೆ ಸಿನಿಮಾ ಹಾಗೆ ಆಗೋಗಿದೆ. ಆಗಲೇ ನಾವೆಲ್ಲ ಇಡೀ ಇಡೀ ಪ್ರಭಾತ್ ಅವರು ಕೂತ್ಕೊಂಡು ನೋಡಿ ಆ ಹೆಮ್ಮೆ ಹೇಗಿತ್ತು. ನಮ್ಮ ರಾಮು ಅವ್ರ ಸಿನಿಮಾ ಅದು, ಅದರಲ್ಲೂ ತುಂಬ ಒಳ್ಳೆ ಸಿನಿಮಾ ಅದು. ಖುಷಿ ಆಗತ್ತೆ ನಮ್ಮ ಇಡೀ ಕುಟುಂಬ ಬಂದು ಕೂತ್ಕೊಂಡು ನೋಡ್ತು ಅನ್ನೋದು. ಒಳ್ಳೊಳ್ಳೆ ಸಿನಿಮಾ ಆದರೆ ಬರ್ತಾರೆ ಜನ, ಈಗಲೂ ಬರ್ತಾರೆ. ಒಳ್ಳೆ ಸಿನಿಮಾ ಮಾಡಿ ಬರ್ತಾರೆ, ಯಾಕೆ ಬರಲ್ಲ.
ಅದಾದ್ಮೇಲೆ
ಅದಾದಮೇಲೆ ಇರೋದು ನನ್ನ ಕತೆ. ಗೋಲಿಬಾರ್ ಆದಮೇಲೆ ಬರೀ ನೃತ್ಯ ಆ ಥರದಲ್ಲೇ ಇದ್ದೆ. ಬಟ್ ಗೋಲಿಬಾರ್ ಆದ ತಕ್ಷಣ ನನಗೆ ಸೀರಿಯಲ್ಸ್ ತುಂಬ ಚಾನ್ಸ್ ಸಿಕ್ತು. ಸುನಿಲ್ ಪುರಾಣಿಕು, ಲಿಂಗದೇವರು ಅವರು ದೂರದರ್ಶನ್ಗೆ ಸೀರಿಯಲ್ ಮಾಡೋರು, 13 13 ಎಪಿಸೋಡ್ ಆಗ. ಅದಕ್ಕೆಲ್ಲ ನಮ್ಮಪ್ಪ ಇಲ್ಲ ಕಳ್ಸಲ್ಲ, ನಮಗೆ ತೊಂದರೆ ಆಗತ್ತೆ ಅಂದರು. ಆ್ಯಂಡ್ ಅವರು ನಮಗೆ ತುಂಬ ಫ್ಯಾಮಿಲಿ ಫ್ರೆಂಡೇ ಸುನಿಲ್ ಪುರಾಣಿಕು, ಲಿಂಗದೇವರು. ಇಲ್ಲ ಲೋಕನಾಥ್ ಅಂಕಲ್ ಮಗಳು ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿದೆ, ಡೀಸೆಂಟು ಆ ಥರ ಅಂದರು. ಸರಿ ಆಯಿತು, ಇದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಅದನ್ನು ಒಪ್ಕೊಂಡೆ. ಅದು 13 ಎಪಿಸೋಡ್, ಇನ್ನೇನು 10 ಎಪಿಸೋಡ್ ಆಗ್ತಾ ಇದ್ದಂಗೆ ದೊರೆ ಶೂಟಿಂಗ್ ಅಂತ ಶಿವಮಣಿಯವರು ಬಂದು ಕೇಳಿದ್ರು. ಜಪ್ಪಯ್ಯ ಅಂದರು. ನಮ್ಮ ತಂದೆ ತಾಯಿ ಒಪ್ಪಲಿಲ್ಲ. ನೀವು ಇಷ್ಟು ದಿನ ಯಾವುದೋ ಒಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಹೇಳಿದ್ರಿ, ಒಪ್ಕೊಂಡ್ವಿ. ಹೀರೋಯಿನ್ನು ಹೀರೋಯಿನ್ ಅಂದರೆ ನಮ್ಮ ತಲೆಯಲ್ಲಿ ಏನು ತುಂಬ ಎಕ್ಸ್ಪೋಸ್ ಮಾಡಬೇಕು, ತುಂಬ ಗ್ಲ್ಯಾಮರಸ್ಸು ಆ ಥರ ಅಲ್ಲ. ನಮ್ಮದು ತುಂಬ ಆರ್ಥೋಡಾಕ್ಸ್ ಫ್ಯಾಮಿಲಿ. ನಮ್ಮ ಮನೇಲಿ ಮಂಡಿ ಕೆಳಗೆ ಡ್ರೆಸ್ ಇರಬೇಕು, ಅದು ಆ ಥರ ಎಲ್ಲ ಇದ್ದಿದ್ದು. ಸೊ ನಮ್ಮ ತಂದೆ ತಾಯಿ ಏನು ಮಾಡ್ರೂ ಒಪ್ಕೊಳ್ಳಿಲ್ಲ. ನಂಬ್ತಿರೋ ಬಿಡ್ತಿರೋ, 25ರಿಂದ 30 ದಿನ, ಒಂದು ತಿಂಗಳು ಸತತವಾಗಿ ಶಿವಮಣಿಯವರು 10:30ಗೆ ನಮ್ಮ ಮನೆಗೆ ಬರೋರು. ಎವ್ರಿ ಡೇ ಎವ್ರಿ ಡೇ ಬಂದು ಕೂತ್ಕೊಂಡು ಒಬ್ಬೊಬ್ರಿಗೂ ಒಪ್ಸೋರು. ಯಾಕಂದರೆ ಇಲ್ಲಿ ಒಂದು 5-6 ಜನ ಅಲ್ವಲ್ಲ, 60 ಜನ ನಮ್ಮ ಮನೆ ಫ್ಯಾಮಿಲಿ, 60 ಜನಕ್ಕೂ ಒಪ್ಪಿಸ್ಬೇಕು. ನಮ್ಮ ಮನೇಲಿ ನಾನು ಅಂದರೆ ಅತಿ ಮುದ್ದು, ಅಪ್ಪ ಅಮ್ಮ ಒಂದಲ್ಲ 60 ಜನನೂ ನನ್ನನ್ನು ಮುದ್ದು ಮಾಡಿ ಬೆಳೆಸಿರೋ ಹುಡುಗಿ ನಾನು. ಸೊ 60 ಜನಕ್ಕೂ ಒಪ್ಪಿಸ್ಬೇಕು. ಅವ್ರು ಒಪ್ಪಿದ್ರೆ ಇವ್ರೊಂದು ಕ್ವಶನ್ ಕೇಳ್ತಾರೆ, ಇವರನ್ನು ಇದೆಲ್ಲ ಆಗ್ಬೇಕಾದ್ರೆ ನಾನು ಡಾನ್ಸ್ ಕ್ಲಾಸ್ ಕೊಟ್ಟೋಗ್ತಿದ್ದೆ. ಡಾನ್ಸ್ ಕ್ಲಾಸಿಂದ ಬರೋವರೆಗೂ ಕಾದು ನನಗೆ ಕತೆ ಹೇಳಿ, ನೋಡಮ್ಮ ಇದು ಹಾಗಲ್ಲ ಹೀಗೆ, ನಿನಗೇನು ತೊಂದರೆ ಇಲ್ಲ, ಯಾವುದೇ ಥರದ ಕೆಟ್ಟ ದೃಶ್ಯ ಇಲ್ಲ, ನೀನು ಚಿಕ್ಕ ಹುಡುಗಿ ಇದರಲ್ಲೂ ಆ ಥರ ಅಲ್ಲ. ಬಟ್ ನಮಗೆ ಹೀರೋಯಿನ್ ಅಂದ ತಕ್ಷಣ ಭಯ ಶುರು ಆಗೋಗೋದು, ಎಲ್ಲಿ ಏನು ನಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾರೋ, ನಮ್ಮ ಮನೆಗೆ ಎಲ್ಲಿ ಕೆಟ್ಟ ಹೆಸರು ಬರುತ್ತೋ, ನಮ್ಮ ಪ್ರಭಾತ್ಗೆ ಎಲ್ಲಿ ಕೆಟ್ಟ ಹೆಸರು ಬರುತ್ತೋ, ಒಂದು ನೃತ್ಯ ಕಲಾ ನಾಟಕ ಇರುವಂಥ ಒಂದು ನಾಟಕದ ಪರಂಪರೆ ಇರುವಂಥ ಫ್ಯಾಮಿಲಿ, ಅದೆಲ್ಲ ತುಂಬ ಭಯ ಆಯಿತು. ನೆಕ್ಸ್ಟು ವರದಪ್ಪ ಅವ್ರು ಕಾಲ್ ಮಾಡಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬ್ರದರ್. ಇಲ್ಲ ನೀವು ಕಣ್ಣು ಮುಚ್ಕೊಂಡು ಈ ಕ್ಯಾರೆಕ್ಟ್ರಿಗೆ ಒಪ್ಪಿಸಿ, ಆ ಹುಡುಗಿ ಮಾಡಲಿ, ನಾನು ಗ್ಯಾರಂಟಿ ಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ಇನ್ನು ಕೇಳಬೇಕಾ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಯಿಂದ ಒಂದು ಮಾತು ಹೇಳಿದ ತಕ್ಷಣ ಒಪ್ಕೊಂಡ್ರು ನಮ್ಮ ತಂದೆ ತಾಯಿ ಒಪ್ಕೊಂಡ್ರು.
ಏನು ಅಷ್ಟೊಂದು ಡಿಮ್ಯಾಂಡ್ ಹೇಮಾಗ ಅವತ್ತು?
ಹೇಮಾಗ್ ಡಿಮ್ಯಾಂಡ್ ಅಂತಲ್ಲ, ಒಂದು ಫ್ರೆಶ್ ಫೇಸ್ ಬೇಕಿತ್ತು. ಆಮೇಲೆ ಆ ಕ್ಯಾರೆಕ್ಟ್ರು ಮುಗ್ದೆ, ತುಂಬ ಮುಗ್ದೆ ಇರುವಂಥ character. May be fresh face ಬೇಕಾಗಿದ್ದಿದ್ದು. ಆಗ ಎಲ್ಲರೂ ಟಾಪಲ್ಲಿದ್ದರು, ಮಾಲಾಶ್ರೀ ಅವರಾಗಿರ್ಬೋದು, ಶ್ರುತಿ ಅವರಾಗಿರ್ಬೋದು, ಸುಧಾರಾಣಿಯವರು ಎಲ್ಲ ಟಾಪಲ್ಲಿ ಪೀಕಲ್ಲಿದ್ದರು. ಅವರು ಈ ಥರ ಇನ್ನೋಸೆಂಟ್ ಕ್ಯಾರೆಕ್ಟ್ರಿಗೆ ಬೇರೆ ಬೇರೆ ಕ್ಯಾರೆಕ್ಟ್ರು ಮಾಡಿದ್ರಿಂದ ಫ್ರೆಶ್ ಫೇಸ್ ಬೇಕು ಅಂದ್ಬಿಟ್ಟು ಕೇಳಿದ್ರು ಏನೋ, ಅದು ನೀವು ಶಿವಮಣಿನ ಕೇಳಬೇಕು, ನನಗೆ ಗೊತ್ತಿಲ್ಲ. ಬೇಕೇ ಬೇಕು ಅಂದಾಗ, ಕ್ಯಾರೆಕ್ಟ್ರು ಬೇಕೇ ಬೇಕು ಅಂದಾಗ ಬಂದೇ ಬರ್ತಾರೆ. ಸೊ ವರದಪ್ಪ ಅವ್ರು ಹೇಳಿದ ತಕ್ಷಣ ಒಪ್ಕೊಂಡ್ರು. ನಮ್ಮಪ್ಪ ಅಮ್ಮ ಆಯಿತು ಅಂದರು. ನಾನು ನಮ್ಮ ತಾಯಿ ಹೋದ್ವಿ, ಕುಂದಾಪುರ ಹತ್ರ ಒಂದು ಊರು ಹೋದ್ವಿ. 10 ದಿನ ನಂದು ಗಿರ್ಜಾ ಆಂಟಿದು. ಆ್ಯಂಡ್ ಗಿರ್ಜಾ ಲೋಕೇಶು ನನಗಿಂತ ಮುಂಚೆ ನಮ್ಮ ಪ್ರಭಾತಲ್ಲಿ ನಾಟಕ ಮಾಡ್ಕೊಂಡು ಬಂದವರು. ನಮ್ಮ ತಂದೆ ತಾಯಿಗೆಲ್ಲ ನಮ್ಮ ಇಡೀ ವಂಶಕ್ಕೆ ತುಂಬ ಕ್ಲೋಸು. ಅವರಿದ್ದಾರೆ ಅಂದ ತಕ್ಷಣ ಆರಾಮಾಗೆ ನನಗೆ ಒಂಥರ ಫ್ರೀ ಆಗೋಯ್ತು, ಇನ್ನೊಂದು ಆಟದ ಮೈದಾನ ಆಗೋಯ್ತು. ಅವ್ರನ್ನ ರೇಗ್ಸು ಇವ್ರನ್ನ ರೇಗ್ಸು, ಮಧ್ಯದಲ್ಲಿ ಶೂಟ್ ಮಾಡು, ಆ ಥರ ಅದೊಂದು ಈಸಿಯಾಗೇ ಇತ್ತು. 10 ದಿನ ಆದಮೇಲೆ ಬಂದ್ರಪ್ಪ ಶಿವರಾಜ್ ಕುಮಾರ್ ಅವರು. ನನಗೆ ಸ್ಪಾಟ್ಗೆ ಹೋಗೋಕ್ಕೆ ಭಯ ಆವತ್ತು, ಅಂಥ ದೊಡ್ಡ ವ್ಯಕ್ತಿ ಬಂದಿದ್ದಾರೆ, ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕು ಹೇಗಪ್ಪ ಅನ್ನೋದು ಭಯ ಇತ್ತು. ಶಿವರಾಜ್ ಕುಮಾರ್ ಅವ್ರ ಜೊತೆಗೆ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ. ತೋರಿಸಿದ್ರು ಡೈರೆಕ್ಟ್ರು, ನೋಡಮ್ಮ ನೀನು ಅಲ್ಲಿಂದ ಓಡ್ ಬರಬೇಕು, ದೊರೆ ಅಂತ ಅಪ್ಕೋಬೇಕು, ತಬ್ಕೋಬೇಕು ಶಿವರಾಜ್ ಕುಮಾರ್ನ ಅವರು. ನನಗೆ ಯಾ ಭೂಮಿ ಬಾಯ್ ಬಿಟ್ಬಿಡ್ಬಾರ್ದಾ ಹಿಂಗೆ ನಡುಗ್ತಾ ಇದ್ದೀನಿ.
ಏನು ಮಾಡ್ರು ಮುಂದೆ ಒಂದು ಹೆಜ್ಜೆ ಇಡೋಕ್ಕೆ ಬರ್ತಿಲ್ಲ ನನಗೆ, ಭಾರ ಆಗೋಗಿದೆ. ಏನಾಯ್ತು ಏನಾಯ್ತು ಅಂತ ಎಲ್ಲ ಕೇಳ್ತಾ ಇದ್ದಾರೆ. ಕೊನೆಗೆ ಶಿವರಾಜ್ಕುಮಾರ್ ಅವರೇ ಬಂದರು. ಏನು ನಿನ್ನ ಪ್ರಾಬ್ಲಮ್ಮು? ನಾನು ಹೊಸಬಾಗೆ ಬಂದಿದ್ದು, ಈಗ ಇಷ್ಟು ಸಿನಿಮಾ ಮಾಡಿದ್ದೀನಿ, ನನಗೂ ಫಸ್ಟ್ ಡೇ ಭಯ ಆಯಿತು, ನಾನು ಮನುಷ್ಯ, ಏನು ಅನ್ಕೋಬೇಡ, ನಿನ್ಗೆ ಯಾಕೆ ಭಯ ಅಂದರೆ? ಇಲ್ಲ, ನನಗೆ ಭಯ ಏನು ಅಂದರೆ ನನಗೆ ತಬ್ಕೊಳಕ್ಕೆ ಬರಲ್ಲ. ಇಡೀ ಸೆಟ್ಟವ್ರು ನಕ್ಬಿಟ್ರು. ನನಗೆ ಹೇಗಾಗಿದೆ ಅಂದರೆ ಒಂಥರ ಅದು ಅಷ್ಟು ಇನ್ನೋಸೆನ್ಸು, ಅದನ್ನ ನೋಡಿ ಕೇಳಿದ್ರೆ ನಗ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಅಷ್ಟೇ ತಾನೇ, ಹೋಗು ನಿಮ್ಮಮ್ಮನ ತಬ್ಗೋ ಅಂದರು, ಹೋಗಿ ತಬ್ಕೊಂಡೆ ಅಷ್ಟೇ. ನಾನು ನೀನು ಅದೇ ಥರ ಅನ್ಕೊಂಬಿಡು ಅಂದರು. ಅಷ್ಟು ಈಸಿ ಮಾಡಿಬಿಟ್ರು. ಸರಿ, ಒಂದೇ ಶಾರ್ಟಲ್ಲಿ ಹೋಗಿ ತಬ್ಕೊಂಡೆ, ಶಾರ್ಟ್ ಓಕೆ ಆಯಿತು. ನಡಮ ಏನು ಚಿಂತೆ ಮಾಡಬೇಡ, ನಿನ್ಗೇನೇ ಪ್ರಾಬ್ಲಮ್ ಇದ್ದರೂ ಹೇಳು, ನಾ ಈಸಿ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು. ಅಂಥ ದೊಡ್ಡ ವ್ಯಕ್ತಿ ನಮಗೆ ಹೊಸಬ್ರಿಗೆ ಒಳ್ಳೊಳ್ಳೆ ಡೈರೆಕ್ಟ್ ಮಾಡಿರೋದಿದೆಯಲ್ಲ, it's unbelievable, ನಂಬಕ್ಕೆ ಆಗಲ್ಲ. ಹೀಗೆ
ಅಲ್ಲ, ಒಂದ್ ಕಡೆ ಅಣ್ಣ ಕಾಲಿಗೆ ಬಿದ್ದಿದ್ದೀವಿ.
ಅಲ್ಲಿ ರಾಜ್ಕುಮಾರ್ ಅವ್ರಿಗೆ ಕಾಲು ಬಿದ್ದಿದ್ದೆ, ಅವ್ರು ನನಗೆ ಇದಾಯಿತು. ಇಲ್ಲಿ ಹೇಗೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಅಂದರೆ, ತಬ್ಕೋಬೇಕಾದ್ರೆ ನೀನು ಭಯ ಪಟ್ಕೊಂಡು ತಬ್ಕೊಳ್ಳೋದಲ್ಲ, ಒಂದು ಫ್ರೀಡಮ್ ಇರಬೇಕು, ಫ್ರೀ ಇರಬೇಕು. ಕ್ಯಾರೆಕ್ಟರ್ನ ನೀನು ಏನು ಕ್ಯಾರೆಕ್ಟ್ರು ಮೊದಲು ನೋಡ್ಕೊ. ಚಿಕ್ಕ ಹುಡುಗಿ ಕ್ಯಾರೆಕ್ಟ್ರು, ಮುಗ್ದೇ ಇರೋವಂಥ ಕ್ಯಾರೆಕ್ಟ್ರು, ಪ್ರೀತಿ, ನಿನಗೆ ಪ್ರೀತಿ ಬಂದಿರತ್ತೆ, ಆಗ್ತಾನ ಆ ಪ್ರೀತಿ ಅನ್ನೋ ಲೇಯರ್ ಶುರು ಆಗ್ತಾ ಇರತ್ತೆ. ಸೊ ಅದ್ರಲ್ಲಿ ಏನು ತಲೆಯಲ್ಲಿ ಏನು ಕೆಟ್ಟದ್ದು ಏನೂ ಇಲ್ಲ, ಕೆಟ್ಟದೇನಾರ ಇದ್ದರೆ ನಾವೇ ಹೇಳ್ತೀವಿ, ಆ ಥರ ಮಾಡ್ಸೋದೇ ಇಲ್ಲ ಅಂತೆಲ್ಲ ಹೇಳಿ ಒಂದು ನನ್ನಲ್ಲಿರೋ ಒಂದು ಭಯ ಆಗಲಿ, ಒಂದು ಏನು ಹೇಳ್ತಾರೆ ಹಿಂಜರಿಕೆ ಆಗಲಿ ಎಲ್ಲ ತೆಗೆದು ಹಾಕಿದ್ರು. ಸೊ ಎವ್ರಿ ಸೀನ್ಸಲ್ಲೂ ಅವರು ಒಂಥರ ಈಸಿ ಮಾಡಿಕೊಟ್ರು ನಮಗೆ. ಆಮೇಲೆ ಇನ್ನೊಂದು ಶಾರ್ಟಲ್ಲಿ ಇದು ನಿಂತಿರ್ತಾರೆ, ತುಂಬ ದಿನ ಆಗಿರುತ್ತೆ ಹೀರೋ ಹೀರೋಯಿನ್ ಮೀಟ್ ಮಾಡಿ, ಅಪ್ಪ ಕೂಡಾಕ್ಬಿಟ್ಟಿರ್ತಾನೆ. ಎಗೈನ್ ಒಂದು ನದಿ ದಂಡೆ ಮೇಲೆ ಹೋಗಿ ಹಗ್ ಮಾಡಿಬಿಟ್ಟು ಫುಲ್ ಮುಖಕ್ಕೆ ಮುತ್ತು ಕೊಡಬೇಕು. ನನಗೆ ಅಲ್ಲೊಂದು ಶುರು ಆಯಿತು ತಿರ್ಗಾ, ಏನು ಯೋಚನೆ ಮಾಡಬೇಡ, ನಿಮ್ಮ ಅಣ್ಣನೋ ತಮ್ಮನೋ ಅನ್ಕೋ ನನ್ನ ಅಂದರು. ಅದು ಈಸಿ ಮಾಡಿಬಿಟ್ರು. ಇದು ಸೀನ್ ವೈಸ್ ಆದರೆ ಆಫ್ ಕ್ಯಾಮ್ರಾ ಎಷ್ಟು ಈಸಿಯಾಗಿರ್ತಾರೆ ಅಂದರೆ, ಅವ್ರು ನನ್ನ ಹೀರೋ, ನನ್ನ ಮಾತು ಕೇಳಬೇಕು, ನನ್ನ ಥರನೇ ಇರಬೇಕು, ಇಲ್ಲವೇ ಇಲ್ಲ. ಹೀಗೆ ಅವ್ರ ಜೊತೆಗೆ ಮಾತಾಡ್ತಾ ಕೂತ್ಕೊಂಡ್ವಿ. ಹಾಗೆ ಏನು ಯಾವಾಗ ಮದುವೆ ಆಗ್ತೀಯಾ ಏನು ಅಂತೆಲ್ಲ ಕೇಳಿದ್ರು. ನಾ ಮದುವೆ ಆಗಲ್ಲ, ಮದುವೆ ಆದರೆ ನಂಗೆ ಒಂದೇ ಕಂಡೀಷನ್ ಅಂದಿದ್ದೆ. ಏನು ಅಂದಿದ್ರು ಭಾರತಿಯವರು ಮತ್ತು ಗಿರಿಜಾ ಲೋಕೇಶು, ಶಿವಣ್ಣ, ಶಿವರಾಜ್ಕುಮಾರ್ ಅವರು. ನನಗೆ ನಾನು ಮದುವೆ ಆಗೋನ್ಗೆ ಒಳ್ಳೆ ಮೀಸೆ ಇರಬೇಕಪ್ಪ, ಅಷ್ಟೇ ಸಾಕು ಅಂದಿದ್ದೆ. ಅದು ಯಾವಾಗಲೂ ಹೇಳಿದ್ದೀನಿ, ನಾನು ಮರ್ತೋಗಿದ್ದೀನಿ. ಅದಾಗಿ ಒಂದು ವಾರನೋ ಏನೋ ಆಯಿತು. ಹೀಗೆ ಶೂಟಿಂಗ್ ಮಧ್ಯದಲ್ಲಿ ಊಟ ಮಾಡ್ತಾ ಕೂತಿದ್ದೀವಿ, ಎಲ್ಲರನ್ನೂ ಕರೆಸ್ಬಿಟ್ಟಿದ್ದಾರೆ, ಲೈಟ್ ಬಾಯ್ಸು, ಟೆಕ್ನಿಷಿಯನ್ಸು.
ಏನಿದು ಅಂದ, ನೋಡು ಈ ಸೆಟ್ಟಲ್ಲಿ ಯಾರ್ಯಾರಿಗೆ ಮೀಸೆ ಇದೆಯೋ ಎಲ್ಲರನ್ನೂ ಕರೆಸ್ಬಿಟ್ಟಿದ್ದೀನಿ, ನೀ ಸೆಲೆಕ್ಟ್ ಮಾಡ್ಕೋ ಅಂದರು. ಅಯ್ಯೋ ರಾಮ, ಈ ಥರ ತಮಾಷೆಯವರು. ಅಂದರೆ ಅವ್ರನ್ನ ನಾವು ನೋಡ್ತಾ ಇದ್ದಿದ್ದೆ ಹೀರೋ. ಎಲ್ಲ ಶಿವರಾಜ್ ಕುಮಾರ್ದು ಅಷ್ಟು ಸಿನಿಮಾ ನಾವು ಹೋಗಿ ನೋಡ್ತಿದ್ದೆ ಥಿಯೇಟ್ರಲ್ಲಿ, ನಂಗೆ ತುಂಬ ಇಷ್ಟ ಆಯಿತು. ಹೋಗಿ ಎಲ್ಲ ಸಿನಿಮಾ ನೋಡಿದ್ದೀನಿ. ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಖುಷಿ ಇತ್ತು, ಭಯ ಇತ್ತು. ಆ ಸೀನ್ ಮಾಡ್ತಾ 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 ಒಂಥರ ನನ್ನ ಬಡಿಪ, ನನ್ನ ಫ್ರೆಂಡಪ್ಪ ಅನ್ನೋಂಗೆ ಆಗೋಯ್ತು. ಆ ಥರ ಈಸಿನೆಸ್ ಅವ್ರ ನನಗೆ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರು. ಅದು ಎಲ್ಲರಲ್ಲೂ ಬರಲ್ಲ, ಮೇ ಬಿ ಅವರ ಕುಟುಂಬದಲ್ಲಿ ಇರೋರಿಗೆಲ್ಲ ಒಳ್ಳೆತನ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಬಟ್ ಹೀರೋಯಿನ್ ಆದಮೇಲೆ ಮನೆಯವ್ರ ರಿಯಾಕ್ಷನ್?
ಅಲ್ಲಿ ಆ್ಯಕ್ಚುಲಿ ಒಂದೊಂದು ದಿನಾನು ಶೂಟಿಂಗ್ ಹೋಗಿ 15 ದಿನ ಬೇರೆ ಊರು ಬಂದಾಗ ನಮ್ಮ ಮನೇಲಿ ಏನಾಯಿತು ಅಂದರೆ ಭಯ ಶುರು ಆಯಿತು. ಅಂದರೆ ಸಿನಿಮಾಗೆ ಸೇರ್ಕೊಂಬಿಟ್ಲು, ಹೀರೋಯಿನ್ ಆದ್ಲು, ಇನ್ನು ಮುಗೀತು ಇವಳ ಕತೆ, ನಮ್ಮ ಕೈ ಬಿಟ್ಟು ಹೋದ್ಲು, ಯಾರನ್ನೋ ಜೊತೆ ಓಡೋಟೋಗ್ತಾಳೆ, ಯಾರ್ದೋ ಸಿನಿಮಾದವ್ರನ್ನ ಮದುವೆ ಆಗೋಗ್ತಾಳೆ, ನಮ್ಮ ಮಾತು ಕೇಳಲ್ಲ, ಇನ್ನೇನೇನು ಅನ್ನೋದು ನಮ್ಮ ತಂದೆ ತಾಯಿಗೆ ಒಂಥರ ಮಾತು ಬರೋಕ್ಕೆ ಶುರು ಆಯಿತು. ನಿಮ್ಮ ಮಗಳು ಹಂಗಾಗೋದ್ರೆ ಏನು ಮಾಡ್ತೀಯಾ, ನೀ ಹಿಂಗೆ ಮಾಡ್ತೀಯಾ, ಒಬ್ಬರು ಇಬ್ಬರು ಅಲ್ಲ, ಒಂದು 60-70 ಜನ ಹೇಳ್ತಾ ಹೋದರೆ ಆವಾಗ ನಮ್ಮ ತಂದೆ ತಾಯಿ ಅಯ್ಯೋ ನಾವು ಮಾಡಿದ ತಪ್ಪ, ಏನಾಯಿತು ಅಂತ. ಬಟ್ ಅವ್ರಿಗೆ ನನ್ನ ಮೇಲೆ ತುಂಬ ನಂಬಿಕೆ ಇತ್ತು. ಆ್ಯಂಡ್ ನಮಗೂ ಒಂದು ಆ ಸಂಸ್ಕಾರ ಅನ್ನೋದಿದೆ, ಹೇಗೆ ಬೆಳೆಸಿದ್ದಾರೆ, ಹೇಗಿರಬೇಕು ಹೊರಗಡೆ ಹೋದಾಗ. ಮೋರ್ ಓವರ್ ಸಿನಿಮಾ ರಂಗದಲ್ಲಿ ನನ್ನನ್ನು ನೋಡ್ತಾ ಇದ್ದಿದ್ದೆ ಪ್ರಭಾತ್ ಕುಟುಂಬದವಳು ಅಂತ. ಆ ಒಂದು ಪ್ರಭಾತ್ ಅನ್ನೋ ಹೆಸರೇ ನಮ್ಮನ್ನು ಎಲಿವೇಟ್ ಮಾಡಿಬಿಡ್ತಿತ್ತು. ಯಾರೋ ಒಬ್ಳು ಬಂದಿದ್ದಾಳೆ ಸಿನಿಮಾ ರಂಗಕ್ಕೆ, ನೋ, ಪ್ರಭಾತ್ ರಂಗ ಕುಟುಂಬದವಳು, ಅವಳು ನೋಡೋ ರೀತಿ ಬೇರೆ, ಕಲೆಯಲ್ಲಿರುವಂಥ ಸಂಸ್ಥೆ ಇದು, ಗೋಪಿನಾಥ್ ದಾಸರು ಮೊಮ್ಮಗಳು, ನಮ್ಮನ್ನು ನೋಡ್ತಾ ಇರೋ ರೀತಿನೇ ಬೇರೆ. ಸೊ ಅದಕ್ಕೆ ನಾನು ಫಸ್ಟ್ ಆಫ್ ಆಲ್ ನಮ್ಮ ಕುಟುಂಬದಕ್ಕೆ ನಾನು ಧನ್ಯವಾದ ಹೇಳಬೇಕು. ಆ್ಯಂಡ್ ನನ್ನನ್ನು ನಡ್ಸ್ಕೊಂಡು ಬಂದಿರೋ ಚಿತ್ರರಂಗನೂ ಅಷ್ಟೇ ಬಹಳ ಬಹಳ ಗೌರವದಿಂದ ನನ್ನನ್ನು ನೋಡ್ಕೊಂಡಿದ್ದಾರೆ. ಆದ್ದರಿಂದ ನಮ್ಮದು ತಂದೆ ತಾಯಿಗೆ ಯಾವುದೇ ಥರದ ಆಮೇಲೆ ಹಿಂಜರಿಲಿಲ್ಲ ಅವರು. ಬೇರೆಯವ್ರು ಏನಂತಾರೆ, ಆವಾಗ ಸಿನಿಮಾ ಮುಗಿದ್ಮೇಲೆ ಎಗೇನ್ ಗೋಲಿಬಾರ್ ಥರನೇ ಇದಕ್ಕೂ ಕಾವೇರಿ ಥಿಯೇಟ್ರಲ್ಲಿ ಪ್ರೀಮಿಯರ್ ಶೋ ನಮ್ಮದು, ಅಂದರೆ ಫಸ್ಟ್ ಶೋ. ಅವತ್ತು ಅಷ್ಟೇ ಎಗೇನ್ ನಮ್ಮ 100 ಜನ ಕುಟುಂಬನ ಕರ್ಕೊಂಡು ಹೋಗಿದ್ದೆ. ಯಾರ್ಯಾರು ಏನೇನು ಮಾತಾಡಿದ್ರೋ ಈ ಥರ ನೀವೆಲ್ಲ ಇಂಟರ್ವ್ಯೂಗೆ ಬಂದಾಗ ಹಿಂದೆ ನಿಂತ್ಕೊಂಡು ನೋಡೋದು, ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ. ಆ ಒಂದು ಒಂದು ಮಾತಾಡೋ ರೀತಿನೇ ಚೇಂಜ್ ಆಗೋಗತ್ತೆ. ಸಿನಿಮಾಲ್ ಮಾಡಬೇಡ ಮಾಡಬೇಡ ಅಂದವರೆ ಒನ್ಸ್ ನೀವು ಒಳ್ಳೆ ಸಿನಿಮಾಲ್ ಮಾಡಿದಿರಾ, ಒಳ್ಳೆ ಕ್ಯಾರೆಕ್ಟ್ರ್ ಮಾಡಿದ್ದೀರಾ ಅಂತ ಗೊತ್ತಾದರೆ ಅವರೇ ನಿಮ್ಮನ್ನು ಬಂದು ನಿಮಗೆ ಉತ್ತೇಜನ ಕೊಡ್ತಾರೆ, ಪ್ರೋತ್ಸಾಹ ಕೊಡ್ತಾರೆ. ಅವಾಗೇನೂ ತೊಂದರೆ ಆಗಲಿಲ್ಲ ನನಗೆ. ಎಲ್ಲರದ್ದು ಎನ್ಕರೇಜ್ಮೆಂಟು ಸಿಕ್ತು. ನಮ್ಮನೆ ಫುಲ್ ಪ್ರಭಾತ್ ಕುಟುಂಬದವ್ರು ಎಲ್ಲರೂ ನನಗೆ ಎನ್ಕರೇಜ್ ಮಾಡಿದ್ರು. ನಮ್ಮ ತಾಯಿ ಕಡೆನೂ ಅಷ್ಟೇ, ಎಲ್ಲರೂ ಬಂದು ಸಿನಿಮಾ ನೋಡಿದ್ರು, ಖುಷಿ ಪಟ್ಟರು, ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ ಎಲ್ಲರಿಗೂ ಹೇಳ್ಕೊಂಡ್ರು. ಆವಾಗ ಈ ಥರ ಸೋಷಿಯಲ್ ಮೀಡಿಯಾ ಅದೆಲ್ಲ ಏನೂ ಇರಲಿಲ್ಲ ಪಬ್ಲಿಸಿಟಿಗೆ. ನಾವೇ ಹೇಳಬೇಕು ನಮ್ಮ ಹುಡುಗಿ ಮಾಡಿದಾಳೆ ಹೋಗಿ ನೋಡ್ಕೊಳ್ಳಿ ಅಂತ. ಇಡೀ ನಮ್ಮ ಫ್ಯಾಮಿಲಿಯವರೆಲ್ಲರೂ ಹೇಳಿ ಆ ಸಿನಿಮಾನ ಗೆಲ್ಲೋ ಹಾಗೆ ಮಾಡಿದ್ರು.